ನಾನು ಒಬ್ಬ ಮಂಗಣ್ಣ, ನನಗೆ ಉಂಟು ಬಾಲಣ್ಣ. ನಾನು ಒಬ್ಬ ಮಂಗಣ್ಣ, ನನಗೆ ಉಂಟು ಬಾಲಣ್ಣ. ನಾನು ಹಾಕುವೆಲಾಗ, ನಾನು ಒಬ್ಬ ಮಂಗಣ್ಣ. ನಾನು ಹಾಕುವೆಲಾಗ, ನಾನು ಒಬ್ಬ ಮಂಗಣ್ಣ. ಹಣ್ಣು ಗಿಣ್ಣು ತಿನ್ನುವೆ, ಹಣ್ಣು ಗಿಣ್ಣು ತಿನ್ನುವೆ, ಸಿಪ್ಪೆ ಗಿಪ್ಪೆ ಎಸೆಯುವೆ, ಸಿಪ್ಪೆ ಗಿಪ್ಪೆ ಎಸೆಯುವೆ. ಡ್ಯಾನ್ಸು ಗೀನ್ಸು ಮಾಡುವೆ, ಟಿಸ್ಟು ಗಿಸ್ಟು ಮಾಡುವೆ. ಡ್ಯಾನ್ಸು ಗೀನ್ಸು ಮಾಡುವೆ, ಟಿಸ್ಟು ಗಿಸ್ಟು ಮಾಡುವೆ. ಕುಂಟನಂತೆ ನಡೆಯುವೆ, ನಾಲ್ಕು ಕಾಲು ನನಗೆ. ಕುಂಟನಂತೆ ನಡೆಯುವೆ, ನಾಲ್ಕು ಕಾಲಲ್ಲಿ ನಡೆಯುವೆ. ಲಾಗ ಗೀಗ ಹಾಕುವೆ, ನಾನು ಒಬ್ಬ ಮಂಗಣ್ಣ, ನಾನು ಒಬ್ಬ ಮಂಗಣ್ಣ. ನಾನು ಒಬ್ಬ ಮಂಗಣ್ಣ, ನಾನು ಒಬ್ಬ ಮಂಗಣ್ಣ. ಪುಟಾಣಿ ಪಾಪ ನಮ್ಮನೆ ದೀಪ, ನಗುತ್ತಲೇ ನಿಂತರೆ ದೇವರ ರೂಪ. ಪುಟಾಣಿ ಪಾಪ ನಮ್ಮನೆ ದೀಪ, ನಗುತ್ತಲೇ ನಿಂತರೆ ದೇವರ ರೂಪ. ಹೌದಲ್ವಾ? ಪುಟಾಣಿ ಮಕ್ಕಳು ಬಂದ್ಬಿಟ್ಟು ದೇವರ ಒಂದು ರೂಪ. ಸೊ ಪುಟಾಣಿ ಮಕ್ಕಳಿಗೆ ಯಾರು ಹಿಂಸೆ ಕೊಡಬಾರ್ದು ಅಲ್ವಾ? ಅಲ್ವಾ ಸ್ನೇಹಿತರೆ? ಮತ್ತು ಅವ್ರು ನಕ್ಕಾಗ ಒಂದು ದೇವರ ರೂಪನೇ ಕಾಣುತ್ತೆ. ಸೊ ಮಕ್ಕಳನ್ನ ಹೀಯಾಳಿಸ್ಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. Thank you so much. ನಾನು ಒಬ್ಬ ಮಂಗಣ್ಣ, ನನಗೆ ಉಂಟು ಬಾಲಣ್ಣ. ನಾನು ಒಬ್ಬ ಮಂಗಣ್ಣ, ನನಗೆ ಉಂಟು ಬಾಲಣ್ಣ. ನಾನು ಹಾಕುವೆಲಾಗ, ನಾನು ಒಬ್ಬ ಮಂಗಣ್ಣ. ನಾನು ಹಾಕುವೆಲಾಗ, ನಾನು ಒಬ್ಬ ಮಂಗಣ್ಣ. ಹಣ್ಣು ಗಿಣ್ಣು ತಿನ್ನುವೆ, ಹಣ್ಣು ಗಿಣ್ಣು ತಿನ್ನುವೆ, ಸಿಪ್ಪೆ ಗಿಪ್ಪೆ ಎಸೆಯುವೆ, ಸಿಪ್ಪೆ ಗಿಪ್ಪೆ ಎಸೆಯುವೆ. ಡ್ಯಾನ್ಸು ಗೀನ್ಸು ಮಾಡುವೆ, ಟಿಸ್ಟು ಗಿಸ್ಟು ಮಾಡುವೆ. ಡ್ಯಾನ್ಸು ಗೀನ್ಸು ಮಾಡುವೆ, ಟಿಸ್ಟು ಗಿಸ್ಟು ಮಾಡುವೆ. ಕುಂಟನಂತೆ ನಡೆಯುವೆ, ನಾಲ್ಕು ಕಾಲು ನನಗೆ. ಕುಂಟನಂತೆ ನಡೆಯುವೆ, ನಾಲ್ಕು ಕಾಲಲ್ಲಿ ನಡೆಯುವೆ. ಲಾಗ ಗೀಗ ಹಾಕುವೆ, ನಾನು ಒಬ್ಬ ಮಂಗಣ್ಣ, ನಾನು ಒಬ್ಬ ಮಂಗಣ್ಣ.
Nanu obba mangana, nanu obba mangana. ಪುಟಾಣಿ ಪಾಪ ನಮ್ಮನೆ ದೀಪ, ನಗುತ್ತಲೇ ನಿಂತರೆ ದೇವರ ರೂಪ. ಪುಟಾಣಿ ಪಾಪ ನಮ್ಮನೆ ದೀಪ, ನಗುತ್ತಲೇ ನಿಂತರೆ ದೇವರ ರೂಪ. ಹೌದಲ್ವಾ? ಪುಟಾಣಿ ಮಕ್ಕಳು ಬಂದ್ಬಿಟ್ಟು ದೇವರ ಒಂದು ರೂಪ. ಸೊ ಪುಟಾಣಿ ಮಕ್ಕಳಿಗೆ ಯಾರು ಹಿಂಸೆ ಕೊಡಬಾರ್ದು ಅಲ್ವಾ? ಅಲ್ವಾ ಸ್ನೇಹಿತರೆ? ಮತ್ತು ಅವ್ರು ನಕ್ಕಾಗ ಒಂದು ದೇವರ ರೂಪನೇ ಕಾಣುತ್ತೆ. ಸೊ ಮಕ್ಕಳನ್ನ ಹೀಯಾಳಿಸ್ಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. Thank you so much. Nanu obba mangana, ನನಗೆ ಉಂಟು ಬಾಲಣ್ಣ. Nanu obba mangana, ನನಗೆ ಉಂಟು ಬಾಲಣ್ಣ. ನಾನು ಹಾಕುವೆಲಾಗ, ನಾನು ಒಬ್ಬ ಮಂಗಣ್ಣ. ನಾನು ಹಾಕುವೆಲಾಗ, ನಾನು ಒಬ್ಬ ಮಂಗಣ್ಣ. ಹಣ್ಣು ಗಿಣ್ಣು ತಿನ್ನುವೆ, ಹಣ್ಣು ಗಿಣ್ಣು ತಿನ್ನುವೆ, ಸಿಪ್ಪೆ ಗಿಪ್ಪೆ ಎಸೆಯುವೆ, ಸಿಪ್ಪೆ ಗಿಪ್ಪೆ ಎಸೆಯುವೆ. ಡ್ಯಾನ್ಸು ಗೀನ್ಸು ಮಾಡುವೆ, ಟಿಸ್ಟು ಗಿಸ್ಟು ಮಾಡುವೆ. ಡ್ಯಾನ್ಸು ಗೀನ್ಸು ಮಾಡುವೆ, ಟಿಸ್ಟು ಗಿಸ್ಟು ಮಾಡುವೆ. ಕುಂಟನಂತೆ ನಡೆಯುವೆ, ನಾಲ್ಕು ಕಾಲು ನನಗೆ. ಕುಂಟನಂತೆ ನಡೆಯುವೆ, ನಾಲ್ಕು ಕಾಲಲ್ಲಿ ನಡೆಯುವೆ. ಲಾಗ ಗೀಗ ಹಾಕುವೆ, ನಾನು ಒಬ್ಬ ಮಂಗಣ್ಣ, ನಾನು ಒಬ್ಬ ಮಂಗಣ್ಣ. Nanu obba mangana, nanu obba mangana. ಪುಟಾಣಿ ಪಾಪ ನಮ್ಮನೆ ದೀಪ, ನಗುತ್ತಲೇ ನಿಂತರೆ ದೇವರ ರೂಪ. ಪುಟಾಣಿ ಪಾಪ ನಮ್ಮನೆ ದೀಪ, ನಗುತ್ತಲೇ ನಿಂತರೆ ದೇವರ ರೂಪ. ಹೌದಲ್ವಾ? ಪುಟಾಣಿ ಮಕ್ಕಳು ಬಂದ್ಬಿಟ್ಟು ದೇವರ ಒಂದು ರೂಪ. ಸೊ ಪುಟಾಣಿ ಮಕ್ಕಳಿಗೆ ಯಾರು ಹಿಂಸೆ ಕೊಡಬಾರ್ದು ಅಲ್ವಾ? ಅಲ್ವಾ ಸ್ನೇಹಿತರೆ? ಮತ್ತು ಅವ್ರು ನಕ್ಕಾಗ ಒಂದು ದೇವರ ರೂಪನೇ ಕಾಣುತ್ತೆ. ಸೊ ಮಕ್ಕಳನ್ನ ಹೀಯಾಳಿಸ್ಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. Thank you so much.